ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಸಾಧನದಲ್ಲಿ ವಿಶೇಷವಾದಂತಹ ಪ್ರಗತಿಯನ್ನು ಪಡೆಯಬೇಕೆಂಬ ಅಪೇಕ್ಷೆ ಇರುವ ಸಕಲ ಸಜ್ಜನರೂ ಕೂಡ ಸರ್ವತೋಮುಖನಾದ ಭಗವಂತನ ನರಸಿಂಹನ ಪಾದಗಳಿಗೆ ಶರಣು ಹೋಗುವುದು ಬಿಟ್ಟರೆ ಗತಿ ಬೇರೆ ಇಲ್ಲ. ಅಂತಹ ಸರ್ವತೋಮುಖನಾದ ನರಸಿಂಹನ ಪರಮಾನುಗ್ರಹವನ್ನು ಪಡೆಯುವುದಕ್ಕೆ ಯಾವ ಹಿನ್ನೆಲೆಯಲ್ಲಿ ಭಗವಂತನನ್ನು ಸರ್ವತೋಮುಖ ಎಂಬುದಾಗಿ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ, ಅದನ್ನು ಚಿಂತನೆ ಮಾಡುವ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು ಯಥಾಶಕ್ತಿಯಾಗಿ. ಅತ್ಯಂತ ಅಲ್ಪದೃಷ್ಟಿಗಳಾದ ನಾವು ಸರ್ವತೋಮುಖನಾದ ಭಗವಂತನ ಸರ್ವತೋಮುಖವಾದಂತಹ ವ್ಯಕ್ತಿತ್ವವನ್ನು ತಿಳಿಯಬಹುದು ಅಂತ ಊಹಿಸಿಕೊಳ್ಳುವುದು ಕೂಡ ಬಹಳ ದೊಡ್ಡ ಸಾಹಸದ ಮಾತು. ಯೋಗ್ಯತೆಯನ್ನು ಮೀರಿ ಅಪೇಕ್ಷೆ ಪಟ್ಟರೆ ಅರ್ಥಕ್ಕಿಂತಲೂ ಅನರ್ಥವನ್ನೇ ಕೊಟ್ಟೀತು. ಯೋಗ್ಯತೆ ಇದ್ದಷ್ಟು ತಿಳಿಯುವ ಪ್ರಯತ್ನವನ್ನ ಮಾಡುವುದಕ್ಕೆ ಪ್ರಾಯ ಎಲ್ಲರಿಗೂ ಸಾಧ್ಯವಿದೆ. ನಭಃ ಪತಂತ್ಯಾತ್ಮಸಮಂ ಪತತ್ರಿಣಃ. ಗರುಡನೂ ಹಾರುತ್ತಾನೆ, ಸಣ್ಣ ಹುಳವೂ ಹಾರತ್ತೆ. ತನ್ನ ತನ್ನ ಶಕ್ತಿಗೆ ಅನುಗುಣವಾಗಿ ಹಾರಿ ತೃಪ್ತಿಯನ್ನ ಪಡುವಂತೆ ನಮ್ಮ ನಮ್ಮ ಶಕ್ತಿಗೆ ಅನುಗುಣವಾಗಿ ಭಗವಂತನ ಮಹಿಮೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯುವ ಅಲ್ಪ ಪ್ರಯತ್ನವನ್ನು ಮಾಡೋಣ.
ವಿಷ್ಣು ಸಹಸ್ರನಾಮಗಳಲ್ಲಿಯೂ ಬರುವಂತಹ ಶಬ್ದ ಇದು. ನರಸಿಂಹದೇವರ ಮಂತ್ರದಲ್ಲಿಯೂ ಬಳಸಿದ ಶಬ್ದ ಸರ್ವತೋಮುಖ ಅಂತ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ಶಬ್ದವನ್ನ ಸೂಚನೆ ಮಾಡಿದ್ದಾನೆ, ಪ್ರಯೋಗ ಮಾಡಿದ್ದಾನೆ. ಸರ್ವತಃ ಪಾಣಿಪಾದಂ ತತ್ ಸರ್ವತೋಕ್ಷಿಶಿರೋ ಮುಖಂ. ಆ ರೀತಿಯಾಗಿ ಭಗವಂತ ವಿಷ್ಣು ಸಹಸ್ರನಾಮಗಳಲ್ಲಿಯೂ ಭಗವದ್ಗೀತೆಯಲ್ಲಿಯೂ ಬಳಸಿದ ಶಬ್ದ, ಮಂತ್ರದಲ್ಲಿಯೂ ಬಳಸಿದ್ದು, ಅಹಿರ್ಬುದ್ಧನ ಸಂಹಿತೆಯಲ್ಲಿಯೂ ಬಹಳ ವಿಶೇಷವಾಗಿ ಇದರ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಪದ್ಮಪುರಾಣದಲ್ಲಿಯೂ ಅದೇ ತರಹದ ವಚನಗಳನ್ನ ಕಾಣ್ತೇವೆ. ಇಂತಹ ಇತಿಹಾಸ ಪುರಾಣಗಳ ಹಿನ್ನೆಲೆಯಲ್ಲಿ ಬಳಕೆಯಾಗುವ ವೇದಗಳಲ್ಲಿ, ತಾಪಿನಿ ಉಪನಿಷತ್ತಿನಲ್ಲಿ ವಿಶೇಷವಾಗಿ ವರ್ಣಿತವಾದಂತಹ ಈ ಒಂದು ಶಬ್ದ ಸರ್ವತೋಮುಖ ಎಂಬ ಶಬ್ದ. ಅನೇಕ ಶಬ್ದಗಳಿವೆ, ಅದರಲ್ಲಿ ಇದೊಂದು ಶಬ್ದ. ಅಂತಹ ಸರ್ವತೋಮುಖ ಎಂಬ ನಾಮದ ಅರ್ಥದ ಚಿಂತನವನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನು ಪಡೆಯುವ ಪ್ರಯತ್ನವನ್ನ ಮಾಡೋಣ. ದೇವರಿಗೆ ನಾವು ಅನ್ನ ಮೊದಲಾದ ನೈವೇದ್ಯಗಳನ್ನು ಅರ್ಪಿಸಿ, ವಸ್ತ್ರ ಆಭರಣ ಅಲಂಕಾರಗಳನ್ನು ಅರ್ಪಿಸಿ ಮಾನ ಸಮರ್ಪಣೆ ಮಾಡುವುದಕ್ಕಿಂತಲೂ ನಾಮದ ಸಮರ್ಪಣೆ ಅದು ಭಗವಂತನಿಗೆ ದೊಡ್ಡ ಮಾನದ ಸಮರ್ಪಣೆಯಾದಂತೆ ಆಗತ್ತೆ. ನಾಮ ಇದು ದೇವರಿಗೆ ನಾವು ಸಲ್ಲಿಸುವ ದೊಡ್ಡ ಮಾನ, ಸನ್ಮಾನ. ಕಾರಣ ಅದರಲ್ಲಿ ಅನುಸಂಧಾನ ಇದೆ. ಇನ್ನಿತರ ವಸ್ತುಗಳನ್ನು ಅರ್ಪಿಸುವಾಗ ವಸ್ತುಗಳ ಸಮೃದ್ಧಿ, ಸೌಂದರ್ಯ, ವೈಭವಗಳ ಕಡೆಗೆ ಗಮನ ಇದ್ದು ಆ ಹಿನ್ನೆಲೆಯಲ್ಲಿ ಮನಸ್ಸಿನೊಳಗೆ ಅಹಂಕಾರ ಮನೆ ಮಾಡಿಕೊಂಡು ಕೂಡುವ ಸಾಧ್ಯತೆ ಇರಬಹುದು. ನಾಮದಿಂದ ಮಾನವನ್ನ ಅರ್ಪಣೆ ಮಾಡುವಾಗ ನಾಮಾರ್ಥವನ್ನ ಚಿಂತನೆ ಮಾಡ್ತಾ ಆ ಭಗವಂತನ ಅತೀ ಎತ್ತರದ ಮುಗಿಲೆತ್ತರದ ಆ ಗುಣಗಳ ವೈಶಿಷ್ಟ್ಯವನ್ನ ಮನಸ್ಸಿನಲ್ಲಿ ತಂದುಕೊಂಡಾಗ ಆ ನಾಮದ ಚಿಂತನೆಯನ್ನ ಮಾಡುವಾಗ ನಮ್ಮ ಮನದೊಳಗಿನ ಅಹಂಕಾರ ನಿರ್ನಾಮ ಆಗಿ ಹೋಗುವುದರಲ್ಲಿ ಯಾವ ಸಂಶಯವೂ ಇಲ್ಲ ಅನ್ನುವ ದೃಷ್ಟಿಯಲ್ಲಿ ಇದು ನಿಜವಾದ ಅರ್ಥದ ಮಾನದ ಸಮರ್ಪಣೆಯಾಗತ್ತೆ. ಅಹಂಕಾರಕ್ಕೆ ಎಡೆ ಮಾಡಿ ಕೊಡದಂತೆ ಆ ಭಗವಂತನ ಗುಣಗಳ ಚಿಂತನ ಮನಸ್ಸಿಗೆ ಬರಬೇಕು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ಸರ್ವತೋಮುಖ ಎಂಬ ಶಬ್ದವನ್ನ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಬಳಸಿದಾಗ ಸರ್ವತಃ ಪಾಣಿ, ಸರ್ವತಃ ಪಾದ, ಸರ್ವತೋಕ್ಷಿ, ಸರ್ವತಃ ಶಿರಾಹ, ಸರ್ವತೋಮುಖ, ಈ ಎಲ್ಲ ಶಬ್ದಗಳನ್ನು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಕ್ಕೆ ಶ್ರೀಮದಾಚಾರ್ಯರು ವ್ಯಾಖ್ಯಾನ ಮಾಡ್ತಾ ಸರ್ವತಃ ಪಾಣಿಪಾದಾದಿಹಿ ಯತಃ ಪಾಣ್ಯಾದಿ ಶಕ್ತಿಮಾನ್ ಕೇಶಾದಿಷ್ವಪಿ ಸರ್ವತ್ರ ಕೃಷ್ಣ ಕೇಶೋ ಹಿ ಯಾದವಃ ಎಂಬುದಾಗಿ ವ್ಯಾಖ್ಯಾನವನ್ನ ಮಾಡ್ತಾರೆ. ಭಗವಂತನನ್ನ ಯಾಕೆ ಸರ್ವತೋಮುಖ ಅಂತ ಕರೀತಾರೆ? ಸರ್ವತಃ ಪಾಣಿ, ಸರ್ವತಃ ಪಾದ, ಏನಿದರ ಅರ್ಥ? ಭಗವಂತನಿಗೆ ಪುರುಷಾಕಾರ ಇದೆ. ಧ್ಯಾನ ಶ್ಲೋಕಗಳಲ್ಲಿ ವರ್ಣನೆ ಬರುತ್ತದೆ. ಪ್ರತಿಮೆಗಳಲ್ಲಿ, ದೇವಸ್ಥಾನಗಳಲ್ಲಿ ಅಥವಾ ಮನೆಗಳಲ್ಲಿರುವ ಪರಂಪರೆಯಿಂದ ಬಂದ ಪ್ರತಿಮೆಗಳಲ್ಲೆಲ್ಲ ನಾವು ನೋಡ್ತೇವೆ ಭಗವಂತನ ಒಂದು ಪ್ರತೀಕ. ಹೀಗೆ ಭಗವಂತನ ರೂಪವಿರತ್ತೆ ಅಂತ ನಾವು ಊಹಿಸಿಕೊಳ್ಳುವುದಕ್ಕೊಂದು ಪ್ರತೀಕವನ್ನ ನಾವು ಮಾಡಿಕೊಂಡಿರ್ತೇವೆ, ಮಾಡಿಕೊಂಡು ಬಂದದ್ದಿದೆ. ಎಲ್ಲ ಪುರುಷರ ಹಾಗೆ ತಲೆ, ಕಣ್ಣು, ಕೈ, ಕಿವಿ, ಮೂಗು, ಕಾಲು ಎಲ್ಲ ಎಲ್ಲಿರಬೇಕೋ ಅಲ್ಲಿರತ್ತೆ. ಎಲ್ಲ ಕಡೆಗೆ ಕಣ್ಣು, ಎಲ್ಲ ಕಡೆಗೆ ತಲೆ, ಎಲ್ಲ ಕಡೆಗೆ ಕೈ, ಎಲ್ಲ ಕಡೆಗೆ ಕಾಲು, ಹಾಗೇನು ಕಾಣೋದಿಲ್ಲ. ಹಾಗಿರುವಾಗ ಸರ್ವತೋಮುಖ ಅನ್ನುವ ಶಬ್ದದ ಅರ್ಥ ಏನು ಅಂತ, ಮುಖ ಮುಖ, ಸರ್ವತೋಮುಖ, ಎಲ್ಲ ಕಡೆಗೆ ಮುಖ ಇದೆ. ಎಲ್ಲ ಕಡೆಗೆ ಎಲ್ಲಿ ಮುಖ ಇದೆ? ಪ್ರತಿಮೆ ನೋಡ್ತಾ ಇದ್ದೀರಲ್ಲ, ಮುಖ ಒಂದು ಕಡೆಗಿದೆ, ಅದರ ಕೆಳಗೆ ಎದೆ ಇದೆ, ಹೊಟ್ಟೆ ಇದೆ, ತೊಡೆ ಇದೆ, ಮೊಳಕಾಲಿದೆ, ಪಾದಗಳಿವೆ, ಬೆರಳುಗಳಿವೆ, ಉಗುರಿದೆ. ಹೀಗಿರುವಾಗ ಎಲ್ಲ ಕಡೆಗೆ ಮುಖ ಅಂತ ಯಾವ ಅಭಿಪ್ರಾಯದಲ್ಲಿ ಹೇಳಿದ್ದು? ಕೃಷ್ಣ ಹೇಳಿದ ಸರ್ವತಃ ಪಾಣಿಪಾದಂ ತತ್ ಸರ್ವತೋಕ್ಷಿ ಶಿರೋಮುಖಂ. ಶ್ರೀಮದಾಚಾರ್ಯರು ಹೇಳ್ತಾರೆ ಅದರ ಅಭಿಪ್ರಾಯ ಹೀಗಿದೆ.
ಪರಮಾತ್ಮನನ್ನು ಸರ್ವತೋಮುಖ ಅಂತ ಕರೆಯುವುದಕ್ಕೆ ಕಾರಣ, ಯಾವುದೇ ಅವಯವಗಳನ್ನ ತೆಗೆದುಕೊಂಡರೂ ಎಲ್ಲ ಅವಯವಗಳ ಶಕ್ತಿ ಅಲ್ಲಿ ಉಂಟು. ಪಾದ ಅಂತ, ಪಾದದಿಂದ ನಡೆಯಬಹುದು. ಪಾದದಿಂದ ನಡೆಯುವ ಕಾರ್ಯವನ್ನ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಅದೊಂದು ಕರ್ಮೇಂದ್ರಿಯ. ಗಮನ ಅನ್ನುವ ಒಂದು ಕರ್ಮವನ್ನ ಮಾಡುವ ಇಂದ್ರಿಯ ಅದು ಪಾದ ಎಂಬ ಇಂದ್ರಿಯ. ಆ ಪಾದದಿಂದ ಗಮನವನ್ನ ಮಾಡಬಹುದು, ಆದರೆ ಕೈಯಿಂದ ನಡೆಯಲಿಕ್ಕಾಗೋದಿಲ್ಲ, ಕಾಲಿನಿಂದ ನಡೆಯಬಹುದು. ಕದಾಚಿತ್ ಕೆಲವು ಪ್ರಾಣಿಗಳು ಎರಡು ಕೈ ಎರಡು ಕಾಲು ಸೇರಿಕೊಂಡೇ ನಡೀತವೆ. ನಾಲ್ಕು ಕಾಲುಗಳು ಅಂತಾರೆ, ಮುಂದಿನದು ಎರಡು ಕೈ ಹಿಂದಿನದು ಎರಡು ಕಾಲು ಸೇರಿ ನಡೀತವೆ ಅಂತಂತಾರೆ. ಅಂತೂ ಕದಾಚಿತ್ ನಡೆಯುವುದಕ್ಕೂ ಕೈಗಳನ್ನು ಉಪಯೋಗಿಸಬಹುದೋ ಏನೋ ಅಂಬೆಗಾಲ ಹಾಕಿ ನಡೆಯುವಾಗ. ಆದರೆ ಎಲ್ಲ ಇಂದ್ರಿಯಗಳಿಂದ ಎಲ್ಲ ಕೆಲಸನೂ ಆಗಬೇಕು. ಕರ್ಮೇಂದ್ರಿಯದಿಂದ ಜ್ಞಾನೇಂದ್ರಿಯದ ಕೆಲಸ ಎಲ್ಲ ಆಗಬೇಕು. ಕಾಲಿನಿಂದಲೂ ನೋಡಬೇಕು, ಕಾಲಿನಿಂದ ಕೇಳಬೇಕು, ಕಾಲಿನಿಂದ ವಾಸನೆ ನೋಡಬೇಕು. ಇದು ಸಾಧ್ಯ ಇಲ್ಲ, ಸುಲಭವಾದದ್ದಲ್ಲ, ಅಸಾಧ್ಯವಾದದ್ದು. ಆದರೆ ಭಗವಂತನ ವಿಷಯದಲ್ಲಿ ಅದು ಸಾಧ್ಯವಾಗಿದೆ. ಸರ್ವತೋಮುಖ. ಶ್ರೀಮದಾಚಾರ್ಯರಂತಾರೆ, ಸರ್ವತಃ ಪಾಣಿಪಾದಾದಿ ಯತಃ ಪಾಣ್ಯಾದಿ ಶಕ್ತಿಮಾನ್. ಪರಮಾತ್ಮನನ್ನ ಯಾಕೆ ಸರ್ವತಃ ಪಾದ, ಸರ್ವತಃ ಪಾಣಿ, ಸರ್ವತೋಮುಖ ಅಂತ ಹೇಳ್ತಾರೆ ಅಂದ್ರೆ, ಎಲ್ಲ ಕಡೆಗೂ ಎಲ್ಲಾ ಶಕ್ತಿ ಇದೆ, ಅವನ ಎಲ್ಲಾ ಅವಯವಗಳಲ್ಲಿಯೂ ಎಲ್ಲಾ ಶಕ್ತಿ ಇದೆ, ಆದ್ದರಿಂದ ಆ ರೀತಿ ಹೇಳ್ತಾರೆ. ನೀವೆಲ್ಲ ಭಕ್ತಿಯಿಂದ ಪರಮಾತ್ಮನ ಪಾದಗಳ ಮೇಲೆ ತಲೆಯಿಟ್ಟು ನಮಸ್ಕಾರ ಮಾಡಿದರೆ ಭಗವಂತನ ನೇರವಾದ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡುವ ಭಾಗ್ಯ ಯಾವ ಜನ್ಮದಲ್ಲಿ ಬರುತ್ತೋ. ಆದರೆ ಭಗವಂತನ ಅಧಿಷ್ಠಾನವಾದ ಮನೆಯಲ್ಲಿರುವ ಪ್ರತಿಮೆಗಳು ಅಥವಾ ಅರ್ಚಕರು ದೇವಸ್ಥಾನದಲ್ಲಿರುವ ಪ್ರತಿಮೆಗಳಿಗೆ ಭಕ್ತಿಯಿಂದ ಪಾದಕ್ಕೆ ತಲೆಯಿಟ್ಟು ನಮಸ್ಕಾರ ಮಾಡಿದರೆ ಆ ಪಾದಗಳು ನೀವು ಪಾದದ ಮೇಲೆ ತಲೆಯಿಟ್ಟು ಮಾಡುವ ಪ್ರಾರ್ಥನೆಗಳನ್ನೂ ಕೇಳುತ್ತವೆ. ಯಾಕೆಂದ್ರೆ ಆ ಪಾದಕ್ಕೆ ಕೇಳುವ ಶಕ್ತಿಯೂ ಇದೆ, ನಡೆಯುವ ಶಕ್ತಿ ಮಾತ್ರ ಅಲ್ಲ. ಭಕ್ತಿಯಿಂದ ಪಾದಕ್ಕೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೋಪ್ಪ, ಏನಾದರೂ ಬೇಡ್ಕೋ, ವಿದ್ಯಾಬುದ್ಧಿ ಕೇಳು ಅಂತಂತಾರೆ ನೋಡಿ. ತಂದೆ ತಾಯಿ ಮಕ್ಕಳಿಗೆ ಕಲಿಸ್ತಿರ್ತಾರೆ, ವಿದ್ಯಾಬುದ್ಧಿ ಕೇಳ್ಕೋ ಅಂತ.
ಕೇಳ್ಕೋತೀನಿ, ಒಂದ್ ನಿಮಿಷ ತಡೀರಿ. ಪಾದದ ಮೇಲೆ ತಲೆ ಇಟ್ಟು ನಮಸ್ಕಾರ ಮಾಡ್ತಾ ಇದ್ದೀನಿ. ನಮಸ್ಕಾರ ಆದ ಮೇಲೆ ಅವನ ಕಿವಿಯಲ್ಲಿ ಹೇಳ್ತೀನಿ ವಿದ್ಯಾಬುದ್ಧಿ ಕೊಡು ಅಂತ. ಈಗ ಹೇಗೆ ಹೇಳಿ ಅಂತ ಕೇಳಿದರೆ ಆ ತರಹದ ದಡ್ಡತನ ಮಾಡಬೇಡಿ. ಪಾದಕ್ಕೆ ನಮಸ್ಕಾರ ಮಾಡಿದಾಗೆ ಬೇಡಿಕೊಳ್ಳಿ, ಒಳ್ಳೆ ವಿದ್ಯಾಬುದ್ಧಿ ಕೊಡು ಅಂತ. ಯಾಕೆ ಅಂದ್ರೆ ಸರ್ವತಃ ಶ್ರುತಿಮಲ್ಲೋಕೆ ಸರ್ವಮಾವೃತ್ಯ ತಿಷ್ಠತಿ. ಅವನ ಎಲ್ಲ ಇಂದ್ರಿಯಗಳಲ್ಲಿಯೂ ಎಲ್ಲ ಶಕ್ತಿ ಇದೆ. ಪಾದವೂ ಕೇಳುತ್ತದೆ, ಪಾದವೂ ಸಂಕಲ್ಪವನ್ನು ಮಾಡುತ್ತದೆ, ಇವನನ್ನು ಉದ್ಧಾರ ಮಾಡಬೇಕು ಅಂತ, ಇವನು ಬೇಡದ ಇಷ್ಟಾರ್ಥಗಳನ್ನು ಇವನಿಗೆ ಕೊಡಬೇಕು ಅನ್ನುವ ಸಂಕಲ್ಪವನ್ನು ದೇವರ ಮನಸ್ಸು ಮಾಡುತ್ತೆ. ಪಾದ ಮಾಡೋದಿಲ್ಲ ಅಂತ ತಿಳಿಯಬೇಡಿ. ಪಾದ ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತದೆ. ಪ್ರಾರ್ಥನೆಯನ್ನೂ ಮಾಡದೆ ದಳ ದಳ ಕಣ್ಣೀರು ಸುರಿಸ್ತಾ ದೇವರ ಮುಂದೆ ದೂರ ನಿಂತಿರ್ತೀರಿ. ಎಲ್ಲರೂ ಮಡಿಯಲ್ಲಿ ಮುಟ್ಟೋ ಹಾಗಿಲ್ಲವಲ್ಲ. ಪಾದ ಮುಟ್ಟುವ ಅರ್ಚಕರಿಗೆ ಮಾತ್ರ ದೇವರ ಅನುಗ್ರಹವೇ. ಹಾಗಿಲ್ಲ, ದೂರದಲ್ಲಿದ್ದು ಭಕ್ತಿಯಿಂದ ಕಣ್ಣೀರು ಸುರಿಸ್ತಾ ಏನೋ ಮನಸ್ಸಿನಲ್ಲಿ ಕಷ್ಟ ಅಂತ ನಿಂತಿದ್ರೆ ಭಗವಂತನ ಪಾದಕ್ಕೂ ಅದು ಕಾಣಿಸ್ತದೆ, ಪರಮಾತ್ಮನ ಎಲ್ಲ ಅವಯವಗಳಿಗೂ ಎಲ್ಲವೂ ಕಾಣಿಸ್ತದೆ. ಇದರರ್ಥ ಎದುರು ನಿಲ್ಲಲೇಬೇಕು ಅಂತಿಲ್ಲ, ಇಡೀ ಜಗತ್ತಿನಲ್ಲಿಯೇ ಭಗವಂತ ವ್ಯಾಪ್ತನಾಗಿದ್ದಾನೆ, ಅದನ್ನು ಮತ್ತೆ ತಿಳಿಯೋಣ. ಆದರೆ ಪರಮಾತ್ಮನ ಪ್ರತಿಯೊಂದು ಅವಯವಗಳಲ್ಲಿಯೂ ಪ್ರತಿಯೊಂದು ಕಾರ್ಯವನ್ನ ಮಾಡುವಂತಹ ಶಕ್ತಿ ಇದೆ. ಈ ಅನುಸಂಧಾನ ನಮ್ಮ ಮನಸ್ಸಿನಲ್ಲಿ ಇರಬೇಕು, ಆ ವಿಶ್ವಾಸ ನಮ್ಮಲ್ಲಿರಬೇಕು. ಪರಮಾತ್ಮ ಎಷ್ಟು ದೊಡ್ಡ ಸೇವೆ ಮಾಡಿದ ಬಲಿಚಕ್ರವರ್ತಿ. ಆ ಬಲಿಚಕ್ರವರ್ತಿ ಅಂಥ ಸೇವೆ ಮಾಡಿದ, ಏನು ಸಣ್ಣ ಸೇವೆಯ? ಎಷ್ಟು ದೊಡ್ಡ ಅನುಗ್ರಹ ಮಾಡಬೇಕು ಅವನಿಗೆ ನಿಜವಾಗಿ ದೇವರು, ಎಷ್ಟು ಪ್ರೀತಿ ಮಾಡಬೇಕು, ಎಷ್ಟು ಮರ್ಯಾದೆ ಮಾಡಬೇಕು. ಅವರೊಂದು ಸೈಟ್ ಕೊಟ್ಟಿದ್ದಾರೆ ಯಾರೋ ದೇವಸ್ಥಾನಕ್ಕೋ, ದೇವಸ್ಥಾನದ ಹೆಸರಿನಲ್ಲಿ ಒಂದು ಒಳ್ಳೆ ಮನೆ, ಒಂದು ಸೈಟೋ, ಒಂದು ಮನೆನೋ ಅಥವಾ ಏನೋ ಒಂದು ಹಣನೋ ಕೊಟ್ಟಿದ್ದಾರೆ ಅಂದ್ರೆ ಎಷ್ಟು ಮರ್ಯಾದೆ, ಎಷ್ಟು ಗೌರವ, ಏನು ಶಾಲು ಶಕಲಾತಿ ಎಲ್ಲ ಮಾಡಿ ಅವನಿಗೆ ಕೃತಜ್ಞತೆಯನ್ನ ಅರ್ಪಣೆ ಮಾಡ್ತಾರೆ. ಕಾರಣ, ಅವನೊಂದು ಒಳ್ಳೆ ಸೇವೆ ಮಾಡಿದ್ದಾನೆ ಅಂತ. ಒಂದು ಸೈಟ್ ಕೊಡೋದ್ರ ಬದಲು ಒಂದು ಊರೇ ಕೊಟ್ಟಿದ್ರೆ, ಹಳೆ ಕಾಲಕ್ಕೆಲ್ಲ ಇತ್ತು, ಈಗ ಅದೆಲ್ಲ ಹೋಗಿದೆ. ದೇವಸ್ಥಾನಕ್ಕೆ ಎಷ್ಟೋ ಊರುಗಳನ್ನ ಜಹಗೀರಾಗಿ ಕೊಡ್ತಾ ಇದ್ರು ರಾಜರು ಮಹಾರಾಜರುಗಳೆಲ್ಲ. ಊರುಗಳನ್ನೇ ಕೊಟ್ಟಿದ್ರೆ ಇನ್ನೆಷ್ಟು ಮರ್ಯಾದೆ, ಇನ್ನೆಷ್ಟು ಗೌರವ, ಇನ್ನೆಷ್ಟು ಕೃತಜ್ಞತೆಯನ್ನ ಅರ್ಪಣೆ ಮಾಡ್ತಾರೆ. ಬಲಿಚಕ್ರವರ್ತಿ ತಾನು ಮಾಡುವ ಯಜ್ಞದಲ್ಲಿ ಬಂದ ವಾಮನನಿಗೆ ಪುಟ್ಟ ಬಾಲಕ ಕೊಟ್ಟದ್ದೇನು?
ಇಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.